ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಸಣ್ಣ ಎಲೆ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದು ನೋಡೋಕ್ಕೆ ಒಂದು ಸಣ್ಣ ಎಲೆ ಆಗಿರ್ಬೋದು, ಆದರೆ ಅದರಲ್ಲಿ ಅದೆಷ್ಟು ಶಕ್ತಿ ಅಡಗಿದೆ ಗೊತ್ತಾ? ಹೌದು, ನಾವಿವತ್ತು ಮಾತಾಡ್ತಿರೋದು ಮಾವಿನ ಎಲೆಗಳ ಬಗ್ಗೆ. ಬಹುತೇಕ ಜನರಿಗೆ ಮಾವಿನ ಹಣ್ಣು ಅಂದರೆ ಇಷ್ಟ, ಆದರೆ ಎಲೆಗಳ ಮಹತ್ವ ಗೊತ್ತಿಲ್ಲ. ಆದರೆ ಆಯುರ್ವೇದದ ಪ್ರಕಾರ ಮಾವಿನ ಎಲೆಗಳು ಕೇವಲ ಬ್ರೈನ್ ಪವರ್ ಹೆಚ್ಚಿಸೋಕೆ ಮಾತ್ರ ಅಲ್ಲ, ಆರೋಗ್ಯದ ಖಜಾನೆ ಕೂಡ ಆಗಿದೆ. ಹೌದು, ಮಾವಿನ ಎಲೆಗಳ ಪ್ರಯೋಜನನ ತಿಳ್ಕೊಳ್ಳೋಣ ಬನ್ನಿ. ಇದರ ಮೊದಲ ಪ್ರಯೋಜನ ಏನಂದರೆ, ಮಾವಿನ ಎಲೆಗಳಲ್ಲಿ ಇರುವ ನೈಸರ್ಗಿಕ ಅಂಶಗಳು ಹೃದಯದ ಆರೋಗ್ಯ ಕಾಪಾಡಲು ಸಹಾಯಕ. ಇವು ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಿ ಹೃದಯವನ್ನು ಬಲಪಡಿಸುತ್ತೆ. ಎರಡನೇ ಪ್ರಯೋಜನ ಏನಪ್ಪ ಅಂದರೆ, ಇವು ಡಯಾಬಿಟಿಸ್ ನಿಯಂತ್ರಣದಲ್ಲೂ ಅಚ್ಚರಿಯ ಫಲಿತಾಂಶವನ್ನು ನೀಡ್ತವೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮಾವಿನ ಎಲೆಗಳ ಕಷಾಯ ಮಾಡಿ ಕುಡಿದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಡಿಮೆಯಾಗುತ್ತೆ. ಮತ್ತು ಮಾವಿನ ಎಲೆಗಳ ಮೂರನೇ ಪ್ರಯೋಜನ ತಿಳಿಯೋದಾದರೆ, ಮಾವಿನ ಎಲೆಗಳ ನಮ್ಮ ಮೆಟಬಾಲಿಸಮ್ನನ್ನು ಕೂಡ ಮಾವಿನ ಎಲೆಗಳು ಸುಧಾರಿಸ್ತವೆ. ಇದು ದೇಹದ ತೂಕ ನಿಯಂತ್ರಣಕ್ಕೆ, ಶಕ್ತಿಯು ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತದೆ. ಹೀಗಾಗಿ ಮುಂದಿನ ಸಲ ನೀವು ಮಾವಿನ ಮರ ನೋಡಿದಾಗ ಕೇವಲ ಹಣ್ಣನ್ನು ನೋಡಬೇಡಿ, ಎಲೆಗಳ ಶಕ್ತಿಯನ್ನು ಕೂಡ ನೆನಪಿನಲ್ಲಿಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಪ್ರಕೃತಿಯ ವರವಾದ ಮಾವಿನ ಎಲೆಗಳ ಪ್ರಯೋಜನವನ್ನು ಪಡೆಯಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.